ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಖಂಡಿಸಿ ವಿಜಾಪುರ ಬೆಸ್ಕಾಂ ಸ್ಟೇಷನ್ಗೆ ಗ್ರಾಮಸ್ಥರು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದು, ನಿರಂತರವಾಗಿ ವಿದ್ಯುತ್ ಸಮಸ್ಯೆ ಉಂಟಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಈ ಹಿನ್ನೆಲೆ ಇಂದು ವಿದ್ಯುತ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ತಾಲೂಕಿನ ವಿಜಾಪುರ ಗ್ರಾಮದ ಹೊರವಲಯದಲ್ಲಿ ಗ್ರಾಮಸ್ಥರ ವಿದ್ಯುತ್ ಸ್ಟೇಷನ್ಗಾಗಿ ಎರಡು ಎಕರೆ ಜಮೀನು ಕೊಟ್ಟಿದ್ದರು. ಇನ್ನು ವಿಜಾಪುರ ಗ್ರಾಮಕ್ಕೆ ನಿರಂತರ ಕರೆಂಟ್ ವ್ಯವಸ್ಥೆ ಮಾಡುತ್ತೇವೆಂದು ಅಧಿಕಾರಿಗಳು ಮಾತು ಕೊಟ್ಟಿದ್ದು, ಮಾತು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿಲ್ಲ. ನಿರಂತರವಾಗಿ ವಿದ್ಯುತ್ ಕಡಿತ ಮಾಡುತ್ತಿರುವುದರಿಂದ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಸರಿಯಾದ ಕರೆಂಟ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಮತ್ತು ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಹಗಲು ರಾತ್ರಿ ಎನ್ನದೆ ಪವರ್ ಕಟ್ ಮಾಡುತ್ತಿರುವ ಹಿನ್ನೆಲೆ ವಿದ್ಯಾರ್ಥಿಗಳು ಓದಿಕೊಳ್ಳುವುದಕ್ಕೆ ಸಾಕಷ್ಟು ಸಮಸ್ಯೆ ಆಗುತ್ತಿದೆ. ಅಷ್ಟೇ ಅಲ್ಲದೆ ಬೇಸಿಗೆ ಕಾಲ ಆರಂಭವಾಗಿರುವುದರಿಂದ ತೋಟಕ್ಕೆ ನೀರು ಕಟ್ಟುವುದು ಹಾಗೂ ತೋಟಕ್ಕೆ ನೀರು ಬಿಡುವುದು ಸಮಸ್ಯೆ ಉಂಟಾಗುತ್ತಿದ್ದು, ಸಮಸ್ಯೆ ಬಗೆಹರಿಸುವಂತೆ ಆಗ್ರಹ ಮಾಡಿದ್ದಾರೆ.
ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ವಿಜಾಪುರ ಗ್ರಾಮಕ್ಕೆ, ಸಪರೇಟ್ ಫೀಡ್ರು ವಿಜಾಪುರ ಗ್ರಾಮಕ್ಕೆ, ಸಪರೇಟ್ ಫೀಡ್ರು ವಿಜಾಪುರ ಗ್ರಾಮಕ್ಕೆ. ಜಮೀನ್ ನಮ್ದು, ಕರೆಂಟ್ ಇವ್ರದು. ಜಮೀನ್ ನಮ್ದು, ಜಮೀನ್ ನಮ್ದು, ಬೇಕೇ ಬೇಕು, ಬೇಕೇ ಬೇಕು. ಇಪ್ಪತ್ನಾಲ್ಕು ಗಂಟೆ ಕರೆಂಟು ಕೊಡ್ಲೇಬೇಕು, ಕೊಡ್ಲೇಬೇಕು. ಅಯ್ಯಯ್ಯೋ.
ನಮ್ಮ ಹೆಸರು ಸಂತೋಷ್ ಅಂತೇಳಿ, ವಿಜಾಪುರದಿಂದ, ವಿಜಾಪುರ ಗ್ರಾಮದಿಂದ.
ಹೇಳಿ. ಓಕೆ.
ನಮ್ಮೂರಿಂದು ಒಂದು ಎಮ್ ಎ ಸ್ಟೇಷನ್ ಆಗಿದೆ.
ಹ್ಞೂ.
ನಮ್ಮೂರಿಂದ ಫ್ರೀಯಾಗಿ ಇವ್ರಿಗೆ ಎರಡು ಎಕರೆ ಜಾಗನೂ ಕೊಟ್ಟಿದ್ದೀವಿ.
ಓಕೆ.
ಬಟ್ ಅವರು ಒಂದು ಮಾತು ಕೊಟ್ಟಿದ್ರು ನಮಗೆ, ನಿಮ್ಮೂರಿಗೆ twenty four hours N G O line ಮಾಡಿಕೊಡ್ತೀವಿ, ಯಾವಾಗಲೂ ಕರೆಂಟು ನಿಮ್ಮೂರಲ್ಲಿ ಇರೋ ಥರ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಬಿಟ್ಟು ಜಾಗ ಕೊಟ್ಟಿದ್ವಿ ನಾವು ಅವ್ರಿಗೆ.
ಹಾಂ. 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 ಓಕೆ.
ಬಟ್ ಆ ಮಾತು ಉಳಿಸ್ಕೊಂಡಿಲ್ಲ. ಈಗ ಮೂರು ವರ್ಷ ಆಗಿದೆ, ನಾಲ್ಕು ವರ್ಷ ಆಗ್ತಾ ಬಂತು.
ಹಾಂ. ಹಾಂ.
ಬಟ್ ಸುಳ್ಳು ಹೇಳ್ಕೊಂತಾನೆ ಬಂದಿದ್ದಾರೆ.
ಹಾಂ.
ಇವತ್ತು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ.
ಅದರಿಂದ ನಾವು ಆ ಕೆಲಸ ನಿಲ್ಲಿಸ್ಬಿಟ್ಟು ನಮಗೆ ಸ- ಪ್ರತ್ಯೇಕವಾಗಿ ನಮ್ಮೂರಿಗೆ ಲೈನ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಹಾಂ.
ಕರೆಂಟಿನ ವ್ಯವಸ್ಥೆ ಓದೋ ಮಕ್ಕಳಿಗೆ ಬೆಳಿಗ್ಗೆ ಭಾಳ ಸಮಸ್ಯೆ ಆಗ್ತಾ ಇದೆ.
ಹಾಂ.
ಬೆಳಿಗ್ಗೆ ಶಾಲೆಗೆ ಹೋಗ್ಬೇಕು ಅಂದರೆ ಕರೆಂಟ್ ಇಲ್ಲ, ರಾತ್ರಿ ಓದ್ಕೋಬೇಕಂದ್ರೆ ಯಾವ ಊರಲ್ಲಿ ಸುತ್ತಮುತ್ತ ಎಲ್ಲೇ ಕರೆಂಟ್ ಹೋದ್ರು ಕೂಡ ನಮ್ಮೂರಲ್ಲಿ ಕರೆಂಟ್ ತೆಗಿತಾ ಇದ್ದಾರೆ.
ಹಾಂ. ಹಾಂ.
ಮಧ್ಯಾಹ್ನದ ಹೊತ್ತು ಮನೇಲಿ ಬೇಸಿಗೆಯಲ್ಲಿ ಇರೋದು ಕಷ್ಟ ಆಗಿದೆ. ಸಂಜೆ ಟೈಮಲ್ಲಿ ರಾತ್ರಿ ಒಂಬತ್ತು ಗಂಟೆ, ಹತ್ತು ಗಂಟೆ, ಯಾವ ಟೈಮಿಂಗ್ಸ್ ಇಲ್ಲ ಇವರು ಕರೆಂಟ್ ತೆಗೆಯೋದು. ಹತ್ತು ಗಂಟೆಯಲ್ಲಿ ಕರೆಂಟ್ ತೆಗಿತಾರೆ, ಹನ್ನೊಂದು ಗಂಟೆಯಲ್ಲಿ, ಎಂಟು ಗಂಟೆಯಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಅಂತೂ ಹುಡುಗರು ಶಾಲೆಗೆ ಹೋಗೋದು ಕಷ್ಟ ಆಗ್ಬಿಟ್ಟಿದೆ.
ಹಾಂ.
ಅಷ್ಟು ನಮಗೆ ಇದು ಮಾಡ್ತಾ ಇದ್ದಾರೆ. ಭಾಳ ಸಮಸ್ಯೆ ಆಗ್ತಿದೆ ಇದರಿಂದ ನಮಗೆ.